ಎಲ್ಲರಿಗೂ ನಮಸ್ಕಾರ. JK Jagattu YouTube ವಾಹಿನಿಯನ್ನು ನೋಡುತ್ತಿರುವ ನಮ್ಮ ಎಲ್ಲ ಸಹೃದಯಿ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ಇವತ್ತಿನ ಉದ್ಯೋಗ ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ, ಲೈಕ್ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಹಾಗೂ ಹೊಸದಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ನೋಡುತ್ತಿರುವರು ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಬರ್ರಿ, ಇವತ್ತಿನ ಉದ್ಯೋಗ ಮಾಹಿತಿಯನ್ನು ನಾವೀಗ ನೋಡೋಣ. ಭಾರತೀಯ ಸೇನೆಯಲ್ಲಿ ಉದ್ಯೋಗ ಅವಕಾಶ ಅಂದರೆ indian army, ಇಲ್ಲಿ ಒಟ್ಟು ಆರುನೂರ ಇಪ್ಪತ್ತೈದು ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಭಾರತೀಯ ಸೇನಾ ವಲಯವು ಗ್ರೂಪ್ ಸಿ ವೃಂದದ ಹುದ್ದೆಯನ್ನು ಭರ್ತಿ ಮಾಡಿಕೊಳ್ಳಲು ಹತ್ತನೇ ತರಗತಿ, ಹನ್ನೆರಡನೇ ತರಗತಿ, I T I ಪೂರ್ಣಗೊಳಿಸಿದ ಅಭ್ಯರ್ಥಿಗಳಿಂದ ಅರ್ಜಿ ಆಹ್ವಾನ ಮಾಡಿದ್ದಾರೆ. ಭಾರತೀಯ ಸೇನೆಯಲ್ಲಿ ಕೆಲಸ ನಿರ್ವಹಿಸಲು ಇಚ್ಛಿಸುವ ಅಭ್ಯರ್ಥಿಗಳು ಇದೇ ತಿಂಗಳು ಜನವರಿ ಒಂಬತ್ತರೊಳಗೆ ಆಫ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು. ಇದರಲ್ಲಿ ಕರ್ನಾಟಕಕ್ಕೆ ನಲವತ್ತೊಂಬತ್ತು ಹುದ್ದೆಗಳನ್ನು ಮೀಸಲಿರಿಸಿದ್ದಾರೆ. ಹುದ್ದೆಗಳ ವಿವರವನ್ನು ನೀವು ವೆಬ್ಸೈಟ್ನಲ್ಲಿ ನೋಡ್ಬೋದು. ವೆಬ್ಸೈಟ್ ವಿವರ ನಾವು ಈ ನಮ್ಮ ವಾಹಿನಿಯ ಸ್ಕ್ರೀನಲ್ಲಿ ಬರುತ್ತದೆ, ಆಮೇಲೆ ನೀವು ನೋಟ್ ಮಾಡ್ಕೋಬೋದು. ಕರ್ನಾಟಕದಲ್ಲಿರುವ ಹುದ್ದೆಗಳ ವಿವರ: ಕೆಳ ವಿಭಾಗದ ಗುಮಸ್ತ ಐದು, ಸ್ಟೆನೋಗ್ರಾಫರ್ ಒಂದು, ಕರಡುಗಾರ ಒಂದು, ಸ್ಟೋರ್ ಕೀಪರ್ ಮೂರು, ಫೈರ್ಮ್ಯಾನ್ ನಾಲ್ಕು, ಎಲೆಕ್ಟ್ರಿಷಿಯನ್ ಮೂರು, ಫಿಟ್ಟರ್ ಹದಿನಾರು, ವೆಲ್ಡರ್ ನಾಲ್ಕು, ಟಿನ್ ಆ್ಯಂಡ್ ಕಾಪರ್ ಸ್ಮಿತ್ ಹನ್ನೆರಡು. ಒಟ್ಟು ಇಷ್ಟು ಕರ್ನಾಟಕದಲ್ಲಿ ಹುದ್ದೆಗಳಿದಾವು. ಆಯ್ಕೆಯ ಪ್ರಕ್ರಿಯೆ ಹೆಂಗಿರ್ತೈತಪ್ಪ ಅಂದ್ರೆ ಲಿಖಿತ ಪರೀಕ್ಷೆ ಮತ್ತು ದೈಹಿಕ ಪರೀಕ್ಷೆ, ವೈದ್ಯಕೀಯ ಪರೀಕ್ಷೆಯ ಮೂಲಕ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗುತ್ತಾರೆ. ಇನ್ನು ಶೈಕ್ಷಣಿಕ ಅರ್ಹತೆ ಅಂದರೆ ವಿದ್ಯಾರ್ಹತೆ ಏನೇನಿರ್ಬೇಕಪ್ಪ ಅಂದ್ರೆ ಅಭ್ಯರ್ಥಿಗಳು ಹುದ್ದೆಗೆ ಅನುಗುಣವಾಗಿ ಹತ್ತನೇ ತರಗತಿ, ಹನ್ನೆರಡನೇ ತರಗತಿ, I T I ಮತ್ತು ಬಿ ಎಸ್ ಸಿ ಪೂರ್ಣಗೊಳಿಸಿದವರು ಇಲ್ಲಿ ಭಾರತೀಯ ಸೇನೆಯಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ವಯೋಮಿತಿ ಹುದ್ದೆಗೆ ಅನುಗುಣವಾಗಿ ಅಭ್ಯರ್ಥಿಗಳು ಹದಿನೆಂಟರಿಂದ ಮೂವತ್ತು ವರ್ಷ ಒಳಗಿರಬೇಕು. ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ, ಅಂಗವಿಕಲ ಅಭ್ಯರ್ಥಿಗಳಿಗೆ ಹತ್ತರಿಂದ ಹದಿನೈದು ವರ್ಷ ವಯೋಸಡಿಲಿಕೆ ಅನ್ವಯವಾಗುತ್ತದೆ. ಇನ್ನು ಅರ್ಜಿ ಎಲ್ಲಿ ಸಲ್ಲಿಸ್ಬೇಕಪ್ಪ ಅಂದ್ರೆ ಆಫ್ಲೈನ್ ಅಂದ್ರೆ ನೀವು ಪೋಸ್ಟಿಗೆ ಹಾಕಬೇಕು. ಅದರದ್ದು ಒಂದು ವಿಳಾಸ ಕಮಾಂಡೆಂಟ್ ಐದುನೂರ ಹದಿನೈದು army base workshop, Ulsoor, Bengaluru, Karnataka.
ಪಿನ್ಕೋಡ್ ಐದು ಆರು ಜೀರೋ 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 ಎಂಟು ಈ ವಿಳಾಸಕ್ಕೆ ನೀವು ಜನವರಿ ಒಂಬತ್ತರೊಳಗೆ ಆಫ್ಲೈನ್ ಮೂಲಕ ಸ್ವಯಂ ದೃಢೀಕರಿಸಿ ಕರಿಸಿದ ದಾಖಲೆಯೊಂದಿಗೆ ಅರ್ಜಿಯನ್ನು ಸಲ್ಲಿಸಬೇಕು. ಸ್ವಯಂ ದೃಢೀಕರಣ ಅಂದ್ರೆ ಎಲ್ಲವೂ ನೀವು ಸೆಲ್ಫ್ ಅಟೆಸ್ಟೆಡ್ ಮಾಡಿಸಿ ನೀವು ಪೋಸ್ಟಿಗೆ ಕಳಿಸ್ಬೇಕು, ರಿಜಿಸ್ಟರ್ ಪೋಸ್ಟಿಗೆ ಹಾಕಬೇಕು. ಒಟ್ಟು ಆರುನೂರ ಇಪ್ಪತ್ತೈದು ಹುದ್ದೆಗಳಿದಾವೆ. ಇನ್ನು ಅರ್ಜಿ ಸಲ್ಲಿಕೆಯ ಕೊನೆಯ ದಿನಾಂಕ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಇದೇ ತಿಂಗಳು ಜನವರಿ ಒಂಬತ್ತನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಅಂದರೆ ಇನ್ನು ಹೆಚ್ಚಿಗೆ ದಿವಸ ಉಳಿಲಿಲ್ಲ. ನೀವು ಹೆಚ್ಚಿನ ಮಾಹಿತಿಗಾಗಿ join Indian army dot N I C dot ಇಲ್ಲಿ ನೀವು ಲಾಗಿನ್ ಆಗಿ ನೋಡಿ, ಅರ್ಜಿಯನ್ನು ಪರಿಶೀಲಿಸಿ ಅರ್ಜಿಯನ್ನು ಹಾಕಬಹುದು. ಇವತ್ತಿನ ಈ ಉದ್ಯೋಗ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೂ ಹೊಸದಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ನೋಡುತ್ತಿರೋರು ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.